ಕಣ್ಣಿಗೂ ಕಣ್ಣಿಗೂ ಕಿಟಕಿಯ ಅಂತರ, ಕರ್ಟನು ಹಾಕಲು ರೆಪ್ಪೆಗೆ ಮುಜುಗರ, ವಾರೆ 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 ಇದು ಎಂಥ ವಾರೆ ನೋಟ.
ತಂದೆ ಅದ್ಭುತ ಕಲಾವಿದರಾಗಿದ್ದವರು.
ಹ್ಮ್.
ಸೊ ತಂದೆಯ ದಾರಿಯನ್ನ ಯಾಕೆ ಮಗಳು ಅನುಸರಿಸ್ಲಿಲ್ಲ, ಯಾಕೆ ನಟನೆಗೆ ಬರ್ಲಿಲ್ಲ ಅಂತ ಹೇಳಿ?
ನಮ್ಮ ತಂದೆ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿ ಅವಾಗ ಸ್ವಲ್ಪ ಆರ್ಥಿಕವಾಗಿ ತೊಂದರೆ ಆಯಿತು.
ಹ್ಮ್
ಆಗ ನಾನು ದುಡಿಬೇಕಾದ ಪರಿಸ್ಥಿತಿ. ಪಿ ಎಸ್ ಕಾಲೇಜ್ ಜಾಯ್ನ್ ಆಗಿದ್ದೆ ಟೆಂತ್ ಆದಮೇಲೆ.
ಹ್ಮ್ ಹ್ಮ್ ಹ್ಮ್
ಮೂರೇ ತಿಂಗಳು ಹೋಗೋಕ್ಕಾಗಿದ್ದು. ಅಷ್ಟೊತ್ತಿಗೆ ನಾನು ಆರ್ಕೆಸ್ಟ್ರಾಗೆ ಜಾಯ್ನ್ ಆದೆ. ನನಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ವಾಯ್ಸ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆ್ಯಸಿಡ್ ರಿಫ್ಲಕ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಪ್ರೊಡ್ಯೂಸರ್ ಕೂಡ ನಂಗೆ ಒಳ್ಳೆ ಬಡ್ಜೆಟ್ ಕೊಟ್ಟಿದ್ರು. ಯಾರು ಫಸ್ಟ್ ಮೂವಿಗೆ, ಅದು as a female music director ಯಾರು ಆ ಧೈರ್ಯ ಮಾಡಲ್ಲ. ತುಂಬ ವರ್ಕ್ ಮಾಡಿದ್ದೆ ಆ ಮೂವಿಗೆ, ಬಟ್ ಆ ಮೂವಿ ಹೊರಗಡೆ ಬರಲಿಲ್ಲ.
Singer ಆಗಿ ನಮ್ಗೆ ಸಿಗುವಂತ ರೆಕಗ್ನೈಸೇಷನ್ ಈ ಸೊಸೈಟಿಯಲ್ಲಿ ತುಂಬಾ ಜಾಸ್ತಿ ಇದೆ.
ಹೌದು,
ಬಟ್ ಎಲ್ಲೋ Music Director ಅಂತ ಬಂದಾಗ ಓ ಫಿಮೇಲ್ ಅಂತ ಹೇಳುವಂಥದ್ದು ಒಂದಿದೆ.
ಹ್ಮ್ ಖಂಡಿತ.
ಸೊ ಈ ಚಾಲೆಂಜನ್ನ ಯಾವ ತರ ಫೇಸ್ ಮಾಡಿದ್ರಿ ಅಂತ ಹೇಳಿ?
ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಆಗ ಹಾಡ್ತಿದ್ದೆ, ಈಗ ಬರ್ತಾ ಇರೋ ಎಷ್ಟು ಸೀರಿಯಲ್ಸ್ಗಳಿಗೆ ನಾನು ಸಂಗೀತ ನಿರ್ದೇಶನ ಮಾಡಿದ್ದೀನಿ.
ನಿಮಗೆ ಡಾಕ್ಟರ್ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಬಟ್ ನೀವಾಗಿರೋದು Singer.
ಫಸ್ಟ್ ಫಸ್ಟ್ ರೆಕಾರ್ಡಿಂಗ್ನಲ್ಲಂತೂ ನನ್ನ ಫೇಲ್ಯೂರು, ನನ್ನ ವಾಯ್ಸೇ ರಿಜೆಕ್ಟ್ ಆಗೋಗಿತ್ತು.
ಹ್ಮ್
ಯಾಕೆ ನಾನು ಮಾಡೋಕ್ಕಾಗಲ್ಲ ಅಂತ ಗಂಟೆಗಟ್ಟಲೆ ಪ್ರಾಕ್ಟೀಸ್ ಕೂತ್ಕೊಳ್ತಾ ಇದ್ದೆ.
ಹ್ಮ್.
ಝಲ್ಲಲ ಝಲ್ಲಲ ಝಲಧಾರಿ, ಓಹೋ ಓಹೋ, ಸೂವಿ ಸುವಾಲಿ ಸೂಲಿ ದೋಣಿದು ವಾಲಿ ನೀಲಿ.